ಪಿಂಕಿ, ತಗೋ, ಬೇಗ ಬೇಗ ತಿಂಡಿ ತಿನ್ನು.
ಏನ್ ತಿಂಡಿ ಮಾಡಿದ್ಯಾ?
ಇವತ್ತು ಇಡ್ಲಿ ಮಾಡಿದ್ದೀನಿ.
ಹಾ, ಇಡ್ಲಿನಾ? ಪೇಷಂಟ್ ತಿನ್ನೋದದು.
ಅದೇ ಅಲ್ಲ ಮತ್ತೆ, ಏನು ಮಾಡಿದ್ರು ಆದ ಈದ ಅನ್ಕೊಂತ ಕೂರ್ತೀಯ. ದಿನಾಲು ವೆರೈಟಿ ವೆರೈಟಿ ಮಾಡ್ಕೊಡ್ತೀನಲ್ಲ, ಅದಕ್ಕೆ ನೀನೀಗ ಆಡೋದು. ನಮ್ಮ ಕಾಲದಲ್ಲೆಲ್ಲ ಈ ಥರ ಇರಲಿಲ್ಲ. ಇಡ್ಲಿ ತಿನ್ನಬೇಕು ಅಂದಿದ್ರೆ ಹದಿನೈದು ದಿನವರೆಗೂ ಕಾಯಬೇಕಿತ್ತು ನಾವು. ಹದಿನೈದು ದಿನಕ್ಕೊಮ್ಮೆ ಮಾಡ್ತಾಯಿದ್ರು ಇಡ್ಲಿ ದೋಸೆ ಎಲ್ಲನೂ. ನಮ್ಮ ಥರ ಇರಬೇಕಿತ್ತು ನಿಮಗೆ, ಅವಾಗ ಕಲಿತಿದ್ರಿ. ಬಾ ಮುಚ್ಕೊಂಡು ತಿಂದೆದ್ದಳು. ಪೇಷಂಟ್ ತಿನ್ನೋದಂತೆ ಪೇಷಂಟು. ಐದು ನಿಮಿಷದಲ್ಲಿ ತಿಂದೆದ್ದಳ್ಬೇಕು.
ಇಡ್ಲಿನ ಅದು ಇಷ್ಟು ದೊಡ್ಡದು ಮಾಡ್ಕೊಟ್ಬಿಟ್ಟೈತಿ ಅಮ್ಮ.
ರೀ, ನಾನೊಂದು ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರ್ತೀನಿ.
ಆಯಿತು, ಹೋಗ್ಬಾ, ಬಾಗ್ಲಾಕೊಂಡು ಹೋಗು.
ಅಮ್ಮ, ನಾನು ಬರ್ತೀನಿ, ನಾನು ಬರ್ತೀನಿ, ಪ್ಲೀಸ್.
ಹ್ಞೂ ಸರಿ ಬಾ. ಪಿಂಕಿ, ಇನ್ನೊಂದು ಸತಿ ನಾನು ಎಲ್ಲಾದರೂ ಹೋಗುವಾಗ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡಬೇಕು ಇದೆ ನಿನಗೆ. ಅವಾಗ ಅಂಗಡಿಗೆ ಏನಾದರೂ ತೊಗೊಳಕ್ಕೆ ಹೋದರೆ ನನಗೆ ಅದು ಕೊಡಿಸು ಇದು ಕೊಡಿಸು ಅಂತ ಹಠ ಮಾಡ್ತೀಯಾ? ಅಲ್ಲಿ ಮರ್ಯಾದೆ ಪ್ರಶ್ನೆ, ಕೊಡಿಸ್ಲಾರ್ದಂಗೆ ಇರೋಕ್ಕೂ ಆಗಲ್ಲ. ಇನ್ನೊಂದು ಸರ್ತಿ ನೀನು ನನ್ನ ಜೊತೆ ಬಾ, ಮಾಡ್ತೀನಿ ನಿನಗೆ. ನಮ್ಮ ಕಾಲದಲ್ಲೆಲ್ಲ ಈ ಥರ ಇರಲಿಲ್ಲ. ಈ ಥರ ಎಲ್ಲ ತಿಂಡಿಗಳು ತಿನ್ನಬೇಕು ಅಂದರೆ ನಾವು ಸಂತೆ ಆಗೋವರೆಗೂ ಕಾಯಬೇಕಿತ್ತು. ಈಗ ನಿಮಗೆಲ್ಲ ಸಿಗ್ತಾ ಇದೆ ಅಲ್ಲ, ಅದಕ್ಕೆ ಹಿಂಗೆ ಆಡೋದು. ಇದೆಲ್ಲ ಎಷ್ಟು ಇಷ್ಟಪಟ್ಟು ತಿಂತೀಯ ನೋಡು. ಅದೇ ಬೆಳಗ್ಗೆ ಇಡ್ಲಿ ಮಾಡ್ದಾಗ ಕೊಟ್ಟರೆ ಇಡ್ಲಿನ ಪೇಷಂಟ್ ತಿನ್ನೋದು ಅಂತ ಅಂತೀಯ. ಇವೆಲ್ಲ ಆದರೆ ಚಪ್ಪರಿಸ್ಕೊಂಡು ತಿಂತೀರ.
ಅಯ್ಯೋ, ನಿಮ್ಮೇಲಿಂದ ಎಲ್ಲ ತಿಂತೀನಿ ಬಾರಮ್ಮ. ಒಟ ಒಟ ಅಂತ ಅನ್ಬೇಡ ರೋಡಲ್ಲಿ.
ಹೌದೌದು, ಇಂಥವೆಲ್ಲ ಭಾಳ ಚೆನ್ನಾಗಿ ಅರ್ಥ ಆಗುತ್ತೆ. ಅದೇ ಇಂಥವೆಲ್ಲ ತಿನ್ನಬಾರ್ದು ಅನ್ನೋದು ಮಾತ್ರ ಗೊತ್ತಾಗಲ್ಲ. ಪಿಂಕಿ, ಇಲ್ಲಿ ಬಾ ಇಲ್ಲೊಂದು ಸ್ವಲ್ಪ.
ಹ್ಞೂ, ಬಂದೆ ತಡಿಯಮ್ಮ.
ಏನು ಮಾಡ್ತಾಳು, ಕರೆದ್ರೂ ಬರ್ತಾ ಇಲ್ಲ. ಪಿಂಕಿ, ಅವಲ್ಲಿಂದ ಕರಿತಾ ಇದೀನಿ ತಾನೆ.
ಅಯ್ಯೋ, ಏನಮ್ಮ ನಿಂದು, ಒಂದು ಐದು ನಿಮಿಷ ಮೊಬೈಲ್ ನೋಡೋಕ್ಕೂ ಕೊಡಲ್ಲ.
ಹೌದಲ್ಲ, ಮೊಬೈಲ್ ಒಂದು ಇದ್ಬಿಟ್ರೆ ಸಾಕು, ಲೋಕನೇ ಮರ್ತು ಬಿಡ್ತೀರ. ಯಾರು ಕರೀಲಿ ಬಿಡಲಿ, ನಿಮ್ಮದೇ ನಿಮಗೆ.
ಏನು ಹೇಳಮ್ಮ ಈಗ?
ಏನೇನಮ್ಮ, ನಿಮ್ಮಪ್ಪನೂ ಸರಿ ಇದ್ದಾರೆ, ಮೊಬೈಲ್ ಕೊಟ್ಟು ಕುತ್ಕೊಂಡ್ಬಿಡ್ತಾರೆ. ಟಿ ವಿ ಟಿ ವಿ ತಪ್ಪಿದ್ರೆ ಮೊಬೈಲು, ಅದು ಬಿಟ್ಟರೆ ಏನಿದೆ, ಓದೋದಿಲ್ಲ ಬರೆಯೋದಿಲ್ಲ. ನಮ್ಮ ಕಾಲದಲ್ಲೆಲ್ಲ ಈ ಥರ ಇರಲಿಲ್ಲ. ನಾವು ಮೊಬೈಲೇ ಕಂಡಿದ್ದಿಲ್ಲ. ರಜಾ ಸಿಕ್ತು ಫ್ರೀ ಆಗಿದ್ವಿ ಅಂದರೆ ಆಟಾಡೋಕೆ ಹೋಗ್ಬಿಡ್ತಿದ್ವಿ. ಈಗಿನ ಮಕ್ಕಳಿಗೆಲ್ಲ ಅವೆಲ್ಲ ಗೊತ್ತಿರುತ್ತೆ. ಬರೀ ಮೊಬೈಲ್ ಒಂದು ಇದ್ಬಿಟ್ರೆ ಸಾಕು, ಲೋಕನೇ ಮರ್ತು ಬಿಡ್ತಾರೆ.
ಆಯ್ತು, ನನಗೆ ನಿಮ್ಮ ಮೊಬೈಲು ಬೇಡ, ಏನು ಬೇಡ. ಓದ್ಬೇಕು ತಾನೆ, ಹೋಗಿ ಓದ್ಕೊಂತೀನಿ.
ನೋಡ್ದ್ಯಾ, ಚೋಟುದ್ದ ಇಲ್ಲ ನೀನು, ಈಗ ಇಷ್ಟು ಸಿಟ್ಟು ಮಾಡ್ತೀಯ. ಈಗಿನ ಮಕ್ಳಿಗೆ ಏನಾದರೂ ಹೇಳೋದುಂಟ ನಾವು? ನಮ್ಮ ಕಾಲದಲ್ಲೆಲ್ಲ ನಾವೀಗಿರಲಿಲ್ಲ. ನಮ್ಮಮ್ಮಂಗೆ ಯಾವತ್ತೂ ನಾವು ಬೈದಿಲ್ಲ, ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಿದ್ವಿ. ನೀವುಗಳ ಏನಾದರೂ ಹೇಳಿದ್ರೆ ಸಾಕು, ಗೊರ್ರ ಅಂತ ಮೈ ಮೇಲೆ ಬಂದ್ಬಿಡ್ತೀರ.
ಏ ಹೋಗಮ್ಮ.
ಹೀಗೆ ಹಿಂಗಾಡ್ತಾಳೆ, ಮುಂದೇನು ಕತೆನೋ ಏನೋ.
ಅಮ್ಮ, ನಂಗೊಂದು ಪೆನ್ಸಿಲ್ ಕೊಡು.
ಏನು ಮತ್ತೆ ಹೊಸ ಪೆನ್ಸಿಲ? ಮೊನ್ನೆ ಇನ್ನೂ ಕೊಟ್ಟಿದ್ನಲ್ಲೇ.
ಹ್ಞೂನಮ್ಮ, ಅದು ನಾನು ಜಾಮೆಟ್ರಿ ಬಾಕ್ಸ್ ಎಲ್ಲ ಇಟ್ಕೊಂಡಿದ್ದೆ, ಸ್ಕೂಲಲ್ಲಿ ಯಾರೋ ತಕ್ಕೊಂಡ್ಬಿಟ್ಟಿದ್ದಾರೆ, ಕಳೆದೋಗಿದೆ.
ಎಷ್ಟು ಆರಾಮಾಗಿ ಹೇಳ್ತೀಯಲ್ಲೇ, ವಾರಕ್ಕೆ ಎರಡು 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 ಪೆನ್ಸಿಲ್ ಅಂದರೆ ಎಲ್ಲಿಗೆ ಹೋಗಬೇಕು ನಾವು ತಂದ್ಕೊಡೋರು? ಹಾಂ, ಎಲ್ಲ ಕಳ್ಕೊಂಬಂದಂಗೆಲ್ಲ ಕೊಡ್ತೀವಲ್ಲ, ಅದೇ ತಪ್ಪು ನಿಮಗೆ ಮಾಡೋದು ನಾವು. ನಮ್ಮ ಕಾಲದಲ್ಲೆಲ್ಲ ಈ ಥರ ಇರಲಿಲ್ಲ. ಒಂದು ಪೆನ್ಸಿಲ್ನ ನಾವು ಎಷ್ಟು ದಿನವರೆಗೂ ಮಾಡ್ತಿದ್ವಿ ಗೊತ್ತಾ? ತಡಿ ಬಂದೆ, ತಗೊಂಬಂದು ಕೊಡ್ತೀನಿ.
ಥು, ಏನಾಗಿದೆ ಈ ಅಮ್ಮಂಗೆ? ಮಾತಾಡ್ತಿದ್ರೆ ನಮ್ಮ ಕಾಲದಲ್ಲಿ ಹಂಗಿರ್ಲಿಲ್ಲ, ನಮ್ಮ ಕಾಲದಲ್ಲಿ ಹಂಗಿರ್ಲಿಲ್ಲ ಅಂತಾಳೆ. ಏನಾದ್ರೂ ಒಂದು ಹಿಡ್ಕೊಂಡ್ರೆ ಸಾಕು, ಒಳ್ಳೆ ಪಿಟೀಲ್ ಥರ ಅದನ್ನೇ ಹೇಳ್ತಾನೇ ಇರ್ತಾಳೆ.
ಏನೇ ಅದು?
ಏನಿಲ್ಲಮ್ಮ.
ತಗೋ, ಇವಾಗ ಈ ಹೊಸ ಪೆನ್ಸಿಲ್ ಕೊಟ್ಟಿದ್ದೀನಿ. ಹದಿನೈದು ದಿನವರೆಗೂ ಅಮ್ಮ ಪೆನ್ಸಿಲ್ ಕೊಡು ಅಂತ ಬರೋಂಗಿಲ್ಲ, ಹೀಗೆ ಹೇಳ್ತಾ ಇದ್ದೀನಿ ಪಿಂಕಿ ನಾನು.
ಆಯ್ತಮ್ಮ.
ಆಯಿತು, ಬೇಗ ಬೇಗ ಹೋಮ್ವರ್ಕ್ ಮಾಡೋಗು.
ಅಪ್ಪ ಅಪ್ಪ
ಏನು ಮಗಳೇ?
ಅಪ್ಪ, ಇವತ್ತು ಹೆಂಗಿದ್ರು ರಜಾ ಇದೆ ಅಲ್ಲ, ಪಾನಿಪುರಿ ತಿನ್ಸ ಕರ್ಕೊಂಡು ಹೋಗಪ್ಪ.
ಏನು ಪಾನಿಪುರಿನಾ?
ಇಲ್ಲಮ್ಮ, ಪ್ಲೀಸ್ ಬಾ, ಹೋಗೋಣ, ತಿನ್ಕೊಂಬರೋಣ.
ಪಾನಿಪುರಿ ಇಲ್ಲ ಗೀನಿಪುರಿ ಇಲ್ಲ, ಸುಮ್ಮನೆ ಮನೇಲಿ ಮಾಡಿರೋ ಅಡುಗೆನ ತಿಂದು ಕುತ್ಕೋ ತಣ್ಣಗೆ. ಒಂದು ಪಾನಿಪುರಿ ಏನಾರ ತಿಂದರೆ ಸಾಕು ಅಮ್ಮ ಹೊಟ್ಟೆ ನೋವು ಅಂತ ಕೂರ್ತೀರ. ನಮ್ಮ ಕಾಲದಲ್ಲೆಲ್ಲ ಆ ಥರ ಇರಲಿಲ್ಲ, ಏನು ತಿಂಡಿ ಇರಲಿಲ್ಲ. ಅದಕ್ಕೆ ನಾವು ಹೆಲ್ದಿ ಫುಡ್ನ ತಿಂದು ಆರೋಗ್ಯ ಕಾಪಾಡ್ಕೊಂಡಿದ್ದೀವಿ. ಈಗಿನ ಕಾಲದ ಮಕ್ಕಳಿಗೆ ಎಲ್ಲಿದೆ ಆರೋಗ್ಯ? ಏನಾದರೂ ತಿಂದರೆ ಸಾಕು ಹೊಟ್ಟೆ ನೋವು ಅಂತ ಕೂರ್ತೀರ. ಚಾಕ್ಲೇಟು ಸ್ವೀಟ್ಸ್ ಏನಾದರೂ ತಿಂದರೆ ಸಾಕು ಹಲ್ಲು ನೋವು ಅಂತೀರ. ನೋಡು, ಈಗ ನಾವೇನು ತಿಂದ್ರೂ ನಾವು ಗಟ್ಟಿ ಗುಮ್ಮಟ್ಟಾಗಿರ್ತೀವಿ. ಯಾಕೆ ಹೇಳು? ನಾವೆಲ್ಲ ರೊಟ್ಟಿ, ಕಾಯಿಪಲ್ಯ, ಮುದ್ದೆ ಎಲ್ಲ ತಿಂದು ಬೆಳೆದಿರೋದು.
ಅಪ್ಪ ಪ್ಲೀಸ್ ಬಾರಪ್ಪ.
ಹೋಗ್ಲಿ ಬಿಡಪ್ಪಿ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ತಿನ್ನೋಣ ಅಂತೆ.
ನೀನೊಂದು ಯಾವಾಗಲೂ ನಮ್ಮ ಕಾಲ ನಮ್ಮ ಕಾಲ ಅಂತ ಕೂರ್ತ್ಯ.
ರೀ, ಸ್ವಲ್ಪ ಶಾಪಿಂಗ್ ಹೋಗಿ ಬರೋಣ ರೀ. ಮುಂದಿನ ವಾರ ನಮ್ಮ ಫ್ರೆಂಡಿನ ಮದುವೆ ಇದೆ, ಹಾಕ್ಕೊಳಕ್ಕೆ ಬಟ್ಟೆ ಇಲ್ಲ.
ಏನು ಶಾಪಿಂಗಾ? ನಿಮ್ಮ ಕಾಲದಲ್ಲಿ ಶಾಪಿಂಗ್ ಎಲ್ಲ ಮಾಡ್ತಾ ಇದ್ರ ನೀವು? ಶಾಪಿಂಗು ಬೇಡ, ಏನು ಬೇಡ, ಇರೋ ಬಟ್ಟೆನೇ ಎಷ್ಟೊಂದು ಇದಾವೆ ನಿನ್ನ ಹತ್ರ. ಕಬೋರ್ಡ್ ತುಂಬ ನಿಂದೆ ಬಟ್ಟೆ ತುಂಬಿರೋದು, ಯಾವ್ದಾದ್ರು ಒಂದು ಹಾಕೊಂಡು ಹೋಗು. ಶಾಪಿಂಗ್ ಅಂತ ಶಾಪಿಂಗ್.
<laughs> ಅಯ್ಯೋ, ಯಾಕೆ ಪಿಂಕಿ ಅಷ್ಟು ಕೋಪ? ನಿನಗೆ ಪಾನಿಪುರಿ ತಾನೇ, ಬಾ ಕೊಡಿಸ್ತೀನಿ.
ಪಾನಿಪುರಿ ತಿನ್ಕೊಂಡು ಆಮೇಲೆ ನನಗೆ ಶಾಪಿಂಗ್ ಮಾಡ್ಕೊಂಡು ಬರೋಣ, ಆಯಿತಾ?
ಏನು ಬೇಕಾಗಿಲ್ಲ ನನಗೆ, ಪಾನಿಪುರಿನೂ ಬೇಡ, ಏನು ಬೇಡ. ನಿನಗೂ ಹಾಗೆ ಶಾಪಿಂಗು ಬೇಡ. ನಿಮ್ಮ ಕಾಲದಲ್ಲೆಲ್ಲ ಆ ಥರ ಎಲ್ಲ ಶಾಪಿಂಗ್ ಮಾಡ್ತಾ ಇದ್ರ ನೀವು? ಅಜ್ಜ ಅಜ್ಜಿ ಕೇಳಲ್ಲ? ಮಾತಾಡಿದ್ರೆ ನಮ್ ನಮ್ಮ ಕಾಲದಲ್ಲಿ ಹಂಗಿಲ್ಲ ಹಿಂಗಿರ್ಲಿಲ್ಲ ಅಂತೀಯ, ಈಗ ಮಾತ್ರ ಶಾಪಿಂಗ್ ಅಂತೆ. ಶಾಪಿಂಗ್ ಏನು ಬೇಡ, ಮನೇಲಿ ಕುತ್ಕೊಳ್ಳೋಣ.